ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಬರ್ತಾ ಇದೆ. ಮೊನ್ನೆ ನರೇಂದ್ರ ಮೋದಿಯವರು ಎಲ್ಲಿ ಲಂಚಗಳು, ಕರಪ್ಷನ್ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತೀನಿ ನರೇಂದ್ರ ಮೋದಿಯವರು ಜನಕ್ಕೆ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಕರಪ್ಷನ್ ನಿಲ್ಲಿಸೋದಕ್ಕೆ ಏನು ಮಾಡಬೇಕು, ಎಲ್ಲ ದುಡಿಬೇಕು ಅಂತೇಳಿದ್ದಾರೆ. ಆ ದೃಷ್ಟಿಯಲ್ಲಿ ಈ ತಿಂಗಳು ನಾನು ಇಡೀ ಕೋಲಾರ ಜಿಲ್ಲೆಯ ನೂರ ಐವತ್ನಾಲ್ಕು ಗ್ರಾಮ ಪಂಚಾಯಿತಿಗಳು, ಸಾವಿರದ ಏಳ್ನೂರ ಎಪ್ಪತ್ತೆಂಟು ಗ್ರಾಮಗಳಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಪ್ರವಾಸ ಮಾಡಿದ್ರು. ಓಟಿಗಾಗಿ ನಾವು ಜನರ ಹತ್ರ ಹೋದ್ವು. ಅದ್ಭುತವಾದ ಬೆಂಬಲ ರೈತಾಪಿ ಜನ ನಮಗೆ ಕೊಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಎನ್ ಡಿ ಎಗೆ ನಾವು ಒಂದು ಎಪ್ಪತ್ತು ಸಾವಿರ ಲೀಡಲ್ಲಿ ಇಲ್ಲಿ ಗೆದ್ದಿದ್ದೀವಿ ಕೋಲಾರಲ್ಲಿ. ಮತ್ತು ಅದೇ ಜೊತೆಗೆ ನಮ್ಮ ಓಟ್ ಕೇಳೋ ಜೊತೆಯಲ್ಲಿ ನಮ್ಮ ಕಾರ್ಯಕರ್ತರ ಸಮಸ್ಯೆಗಳ ಬಗ್ಗೆ ಕೇಳಿದ್ವು. ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಗ್ರಾಮ ಪಂಚಾಯಿತಿಗಳಲ್ಲಿ ರೈತರಿಗೆ ತಾಲೂಕು ಆಫೀಸಿಂದ, ಇ ಒ ಆಫೀಸಿಂದ, ಪಿ ಡಿ ಒಗಳಿಂದ ಆಗ್ತಾರೋ ಕಷ್ಟಗಳನ್ನು ನಮ್ಮ ಮುಂದೆ ತೋಡ್ಕೊಂಡ್ರು, ಹತ್ತುಕೊಂಡ್ರು. ಏನು ಆಗ್ತಾ ಇಲ್ಲ, ವರ್ಷಾನುಗಟ್ಟಲೆ ನಮ್ಮ ಒಂದು ಸರ್ವೆ ಕಾಪಿಗೆ ತಾಲೂಕು ಆಫೀಸ್ ತಿರುಗಬೇಕು, ಪಿ ಡಿ ಒಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಸರ್ಕಾರದ ಒಂದು ಕಾನೂನಿದೆ, ನೂರೈವತ್ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಆ ಪಿ ಡಿ ಒಗಳು ಅಲ್ಲೇ ಇರಬೇಕು. ಆ ಗ್ರಾಮ ಪಂಚಾಯತ್ ಐದು ಕಿಲೋಮೀಟ್ರ್ ಒಳಗಡೆ ಯಾವುದೋ ಒಂದು ಹಳ್ಳಿಲಿ ಇದ್ದು ರೈತರ ಕೆಲಸ ಮಾಡಿಕೊಡ್ಬೇಕು. ಪಿ ಡಿ ಒ ಆಫೀಸಲ್ಲಿ ಯಾರೂ ಇರೋದಿಲ್ಲ. ಇವತ್ತು ಬಾ, ನಾಳೆ ಬಾ, ನಾಳೆ ತಿರುಗಿಸ್ತಾರೆ. ಲಂಚಾವತಾರಗಳು ಜಾಸ್ತಿ ಆಗಿದೆ. ಅದಕ್ಕೆ ಸರ್ಕಾರ ಕೇಳ್ತೀನಿ ನಾನು, ಒಂದು movement register P D O ಕಚೇರಿ ಇರ್ಬೋದು, ಇ ಒ ಆಫೀಸ್ ಇರ್ಬೋದು, ತಾಲೂಕು ಆಫೀಸಲ್ಲಿರ್ಬೋದು, ಯಾರು ಕೆಲ ಕಾ ಅಧಿಕಾರಿಗಳೇ ಇರೋದಿಲ್ಲ. ಒಬ್ಬರು ಕೇರ್ಲೆಸ್, ರೈತರು ಹೋದರೆ ಕೇರ್ಲೆಸ್ಸು, ವರ್ಷಾನುಗಟ್ಟಲೆ ತಿರುಗ್ತಾ ಇರಬೇಕು. ಡಿ ಕೆ ರವಿ ಅವರು ಒಂದು ಆಸೆ ಇತ್ತು, ಈ ಜಿಲ್ಲೆಯ ಎಲ್ಲ ರೈತರ ಸಾಗುವಳಿ ಚೀಟಿ ಸುಮಾರು ಇಪ್ಪತ್ತು ಮೂವತ್ತು ವರ್ಷದಿಂದ ಅವರಿಗೆ ದುರಸ್ತಿ ಮಾಡಿಲ್ಲ. ಇವತ್ತು ಅದು ಹಂಗೆ ಪೆಂಡಿಂಗ್ ಇದೆ. ದುರಸ್ತಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಾಗಿದೆ, ಓಡಾಡಬೇಕಾಗಿದೆ. ಈ ಸಬ್ ರಿಜಿಸ್ಟರ್ ಆಫೀಸಲ್ಲೇ ದೂರ ಪಿ ನಂಬರನ್ನು ತೆಗೆದು ಬೇರೆಯವ್ರಿಗೆ, ಬೆಂಗಳೂರವ್ರಿಗೆ ಮಾರಾಟ ಮಾಡ್ತಾಯಿದ್ದಾರೆ, ಅದಕ್ಕೆ ಖಾತಾ ಮಾಡ್ತಾಯಿದ್ದಾರೆ. ಇದ್ರ ಪ್ರಕಾರ ನಮ್ಮ ಕಾನೂನು ಪ್ರಕಾರ ಯಾವುದೇ ಒಂದು ಪಿ ನಂಬರನ್ನು ರಿಜಿಸ್ಟರ್ ಮಾಡೋವಂಗಿಲ್ಲ. ಅಗ್ರಿಮೆಂಟ್ ರಿಜಿಸ್ಟರ್ ಆಗ್ಬೋದು, ಆದರೆ ರಿಜಿಸ್ಟರ್ ಮಾಡೋವಂಗಿಲ್ಲ. ಆದ್ರೂ ನಾ nineteen sixty four land revenue act ಪ್ರಕಾರ ಅದನ್ನು ಮಾಡಬಾರ್ದು. ರಿಜಿಸ್ಟರ್ ಆಫೀಸಲ್ಲಿ ಒಂದು ಲಕ್ಷ ಒಂದು ರಿಜಿಸ್ಟ್ರೇಷನ್ಗೆ, ಇಲ್ಲಿ ಬಂದರೆ ಎರಡು ಮೂರು ಲಕ್ಷ ಇಡೀ ಜಿಲ್ಲೆಯಲ್ಲಿ, ಇದು ಮುಳಬಾಗಿಲಲ್ಲ, ಕೋಲಾರಲ್ಲ, ಇಡೀ ಜಿಲ್ಲೆಯಲ್ಲಿ ವಿಪರೀತ ಲಂಚಾವರಾಗ್ತಾ ಲಂಚಾವತಾರಗಳಾಗ್ತಾ ಇದೆ. ನಮ್ಮ ಜಿಲ್ಲಾಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ, ನಿದ್ದೆ ಹೋಗ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಜಿಲ್ಲಾಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಹದ್ಬಸ್ತು ಇಟ್ಕೊಂಡಿಲ್ಲ ತಾಲೂಕುಗಳಲ್ಲಿ. ಮತ್ತು ಚೀಫ್ ಸೆಕ್ರೆಟ್ರಿ ಜಿಲ್ಲಾ ಪಂಚಾಯಿತು ಅವರು ಕ್ರಮ ತಗೊಳ್ತಾ ಇಲ್ಲ, ನಿದ್ದೆ ಹೋಗ್ತಾ ಇದ್ದಾರೆ, ಜನರಿಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ದಾರೆ. ನನಗೊಂದು ನೋವಿನ ಸಂಗತಿ ಅಂದರೆ, ಸಿ ಬೈರೇಗೌಡರು ಎಮರ್ಜೆನ್ಸಿಯಿಂದ ನಮ್ಮ ಗುರುಗಳವರು, ಯಾವುದನ್ನ ಕಚೇರಿಯಲ್ಲಿ ಕೆಲಸ ಆಗಲಿಲ್ಲ ಅಂದರೆ ಬಂದು ಸಿ ಬೈರೇಗೌಡ ಏಯ್ ಕೆಲಸ ಮಾಡು ಅಂತ ಹೇಳ್ತಾ ಆಜ್ಞೆ ಮಾಡ್ತಾಯಿದ್ರು ಸಿ ಬೈರೇಗೌಡರು. ಆದರೆ ನಮ್ಮ ದುರಾದೃಷ್ಟ ಇವತ್ತು ರೆವಿನ್ಯೂ ಮಿನಿಸ್ಟರ್ ಅವ್ರ ಮಗ ಕೃಷ್ಣ ಬೈರೇಗೌಡರು ಅದೇನು ಮಾಡ್ತಾ ಇದ್ದಾರೋ ರೆವಿನ್ಯೂ ಇಲಾಖೆಗಳಿಗೆ ವಿಪರೀತ ಅನ್ಯಾಯಗಳು ನಡೀತಾ ಇದೆ, ವಿಪರೀತ ಅನ್ಯಾಯಗಳು. ನಾನು ಸುಮಾರು ಹಿಂದೆ ಒಂದು ಫೆಬ್ರವರಿ ಒಂದು ಅರ್ಜಿ ಕೊಟ್ಟಿದ್ದೆ, ಮುಳಬಾಗಿಲು ತಾಲೂಕಿಗೆ ಒಂದು ಕೊಟ್ಟಿದ್ದೆ. ಐನೂರ ಎಂಬತ್ನಾಲ್ಕು ಕೆರೆಗಳಿದೆ, ಅದನ್ನು ಬೆಂಗಳೂರಿನವರು ರಿಯಲ್ ಎಸ್ಟೇಟ್ ಅವರು ಬಂದು ಎಲ್ಲ ಕೆರೆಗಳು ನುಂಗುತ್ತಾ ಇದ್ದಾರೆ. ಮತ್ತು ರಾಜಕಾಲುವೆಗಳು ಮಾಯ ಆಗ್ತಾ ಇದೆ, ನೀರು ಕೆರೆಗಳಿಗೆ ಹೋಗ್ತಾ ಇಲ್ಲ. ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿದೆ, ಈವರೆಗೂ ಯಾವುದೇ ಕ್ರಮಗಳು ತಗೊಳ್ತಾ ಇಲ್ಲ. ಭಾಳ ಅನ್ಯಾಯಗಳು ನಡೀತಾ ಇದೆ ತಾಲೂಕು ಆಫೀಸಲ್ಲಿ, ಇ ಒ ಆಫೀಸಲ್ಲಿ, ಪಿ ಡಿ ಒಗಳಲ್ಲಿ. ಇದಕ್ಕೆ ಕ್ರಮ ತಗೋಬಂದು ಘನ ಸರ್ಕಾರ ಕೇಳ್ತಾ ಇದ್ದೀನಿ. ನೀವು ಅಲ್ಲಿ ಸಮಸ್ಯೆಗಳು, ಇಲ್ಲೂ ಸಮಸ್ಯೆಗಳು, ಅದೇನ ಇದ್ರೆ ಜನ ರೈತರು ಕೇಳ್ತಾ ಇದ್ದಾರೆ. ಅದೊಂದು ಪ್ರೈಸ್ ಲಿಸ್ಟನ್ನು ಹಾಕ್ರಿ, ಎಷ್ಟೆಷ್ಟು ಕೊಡಬೇಕು, ಯಾವುದಕ್ಕೆ, ಖಾತಾ ಬದಲಾವಣೆಗೆ ಎಷ್ಟು, ಪಿ ನಂಬರು ದುರಸ್ತಿ ಮಾಡೋದಕ್ಕೆ ಎಷ್ಟು, ಮತ್ತು ಏನಾದ್ರು ಕೆಲಸ ರಿಕಾರ್ಡ್ ಸೆಕ್ಷನ್ ಒಂದು ರಿಕಾರ್ಡ್ ತೊಗೊಳೋದಕ್ಕೆ, ಪಾಣಿ ತೊಗೊಳೋದಕ್ಕೆ ಎಷ್ಟು, ಅದು ಪ್ರೈಸ್ ಲಿಸ್ಟ್ ಕೊಡಿ ಅಂತ ರೈತರು ತಿರುಗಿ ತಿರುಗಿ ಸುಸ್ತಾಗ್ತಾ ಇದ್ದಾರೆ. ಅವರ ರೈತರೇ ಕೇಳ್ತಾರೆ, ಪ್ರೈಸ್ ಲಿಸ್ಟ್ ಹಾಕ್ಬಿಡಿ ಸ್ವಾಮಿ, ನಾವು ದುಡ್ಡು ಬಿಸಾಕಿ ಮಾಡ್ಕೊಳ್ತೀವಿ ಅಂತಾರೆ. ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದರೆ ಈಗ ಈ ಕ್ಷಣದಲ್ಲೇ ಇಡೀ ಜಿಲ್ಲೆಯಲ್ಲಿ ಎಲ್ಲ ರೈತರ ಕೆಲಸ ಮಾಡಬೇಕು, ರೈತರಿಗೆ ಅನುವಾಗಿ ಕೆಲಸ ಮಾಡಬೇಕು. ನೀವು ಫ್ರೀ ಬಸ್ ಕೊಡೋದು ಸೆಕೆಂಡ್ರಿ, ಆದರೆ ಪ್ರತಿನಿತ್ಯ ತಮ್ಮ ಕೃಷಿಯನ್ನು ಬಿಟ್ಟು ಇಲ್ಲಿ ಓಡಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ನೋವಿನ ಸಂಗತಿ ಅಂದರೆ, ಎಲ್ಲ ಅಧಿಕಾರಿಗಳು ರೈತರ ಮಕ್ಕಳೇ. ಇಲ್ಲಿ ತಹಸೀಲ್ದಾರ್ ಇರ್ಬೋದು, ಕೇಸ್ ವರ್ಕರ್ ಇರ್ಬೋದು, ಕ್ಲರ್ಕ್, ಎಲ್ಲ ಅಧಿಕಾರಿಗಳು ರೈತರ ಮಕ್ಕಳೇ. ಯಾಕೆ ಕೆಲಸ ಮಾಡ್ತಾ ಇಲ್ಲ? ದಯವಿಟ್ಟು ಕೆಲಸ ಮಾಡಿಕೊಡ್ಬೇಕು. ನಾವು ಈ ಕೆಲಸ ನೀವು ವಿತಿನ್ ಇಪ್ಪತ್ತು ದಿನದಲ್ಲಿ ಮಾಡದೇ ಇದ್ದರೆ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಬೃಹತ್ತಾದ ಒಂದು ಅಜಿಟೇಷನ್ ಇಲ್ಲಿ ತಾಲೂಕು ಕಚೇರಿ ಮುಂದೆ ಇಡ್ತೀವಿ. ಆಮೇಲೆ ಡಿ ಸಿ ಹತ್ರ, ಡಿ ಸಿ ಆಫೀಸಲ್ಲಿ ಇಡೀ ಆರು ತಾಲೂಕುಗಳ ಜನ ನಾವು ಹೋಗಿ ಇದು ಮಾಡ್ತೀವಿ. ನಮಗೆ ಹೊಸ ಎಂ ಪಿ ಬಂದಿದ್ದಾರೆ ಮಲ್ಲೇಶ್ ಬಾಬು ಅವರು. ಅವರು ಸಹಕಾರ ತಗೊಂಡು ರೈತರ ಜನ ಸಮಯ ಇದಕ್ಕಾಗಿ ಮೋದಿ ಏನು ಹೇಳಿದ್ದಾರೆ, ಕರಪ್ಷನ್ ಬಗ್ಗೆ ಹೋರಾಟ ಮಾಡಬೇಕು ಅಂತ ಮೋದಿ ಹೇಳಿರೋದನ್ನು ನಾವು ಇವತ್ತು ಮುಳಬಾಗಿಲಿಂದ ಪ್ರಾರಂಭ ಮಾಡ್ತೀವಿ. ರಾಜ್ಯದಲ್ಲಿ ಈ ಪೂರ್ವದ ಬಾಗಿಲಿಂದ ಇಡೀ ರಾಜ್ಯದಲ್ಲಿ ಓಡಾಡ್ತೀನಿ. ಎಲ್ಲ ರಾಜ್ಯದಲ್ಲಿ ಏನೇನಾಗ್ತಾ ಇದೆ ಎಲ್ಲ ಈ ಸಮಸ್ಯೆಗಳಿಗೆ ನಾನು ಕಂಕಣ ಕಟ್ಕೊಂಡು ಕೆಲಸ ಮಾಡ್ತೀನಿ ಅಂತ ಇವತ್ತು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳು ದಯವಿಟ್ಟು ವಾರಕ್ಕೊಂದ್ಸಲ ಒಂದು ತಾಲೂಕು ಬಂದು ಚರ್ಚೆ ಮಾಡಿ ಎಷ್ಟು ಪೆಂಡಿಂಗ್ ಇದೆ ಖಾತಾ ಬದಲಾವಣೆಗಳು, ಎಷ್ಟು ಪಿ ನಂಬರ್ಗಳು ಪೆಂಡಿಂಗ್ ಇದೆ, ಯಾಕೆ ರೈತರಿಗೆ ಕೆಲಸ ಆಗ್ತಾ ಇಲ್ಲ ಅಂತ ಬಂದು ಚೆಕ್ ಮಾಡಿ ಯಾರು ಕೆಲಸ ಮಾಡ್ತಾ ಇಲ್ಲ ಕಾನೂನು ಕ್ರಮ ತಗೋಬೇಕು. ಒಂದು ಮೂವ್ಮೆಂಟ್ ರಿಜಿಸ್ಟರ್ ಮಾಡಲೇಬಾರಬೇಕು. ಯಾವುದೇ ಅಧಿಕಾರಿ, ಕೇಸ್ ವರ್ಕರ್ ಯಾರು ಇರೋದಿಲ್ಲ ಆಫೀಸ್ಗಳಲ್ಲಿ. Movement register P D O ಆಫೀಸ್ಗಳಲ್ಲಿ ಮತ್ತು ತಾಲೂಕು ಆಫೀಸ್ಗಳಲ್ಲಿ ಮಸ್ಟ್ ಇಡಬೇಕು ಅಂತ ನಾನು ಈ ಮೂಲಕ ತ ಈ ಜನತೆಯಲ್ಲಿ ಕೇಳ್ತಾ ಇದ್ದೀನಿ. ಅಧಿಕಾರಿಗಳ ಬಗ್ಗೆ ನಾನು ಆಗ್ರಹಿಸ್ತಾ ಇದ್ದೀನಿ, ಕೆಲಸ ಮಾಡಿ ಅಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಪಿ ಡಿ ಒ ಸೆಕ್ರೆಟ್ರಿ ಪಂಚಾಯತಿಯಲ್ಲಿ ನಮ್ಮದು Suvarnahalli, K G F taluk.
ಇಲ್ಲಿ ನಾವಲ್ಲಿ ಕೆ ಜಿ ಎಫ್ ತಾಲೂಕಿನಲ್ಲಿ ಕೊಟ್ಟಿದ್ದೀವಿ ಅರ್ಜಿ, ಅವರು ಇನ್ನೂ ಬರೆದು ನಮ್ಗೆ ಇದು ಕೊಟ್ಟಿಲ್ಲ ನಮಗೆ. ನಾವು ತ ಇದಕ್ಕೆ ತ ಎ ಸಿಗೆ ಮತ್ತು ಇದು ಜಿಲ್ಲಾ ಪರಿಷತ್ಗೂ ಮತ್ತು ತಾಲೂಕು ಪಂಚಾಯತ್ಗೂ ಅರ್ಜಿ ಕೊಟ್ಟಿದ್ದೀವಿ, ಅವರು ಮಾಡಿಲ್ಲ. ಪಿ ಡಿ ಒ ಸೆಕ್ರೆಟ್ರಿಗಳು ಲೆಕ್ಕಕ್ಕೆ ತರ್ತಾ ಇಲ್ಲ ನಾವು ಅರ್ಜಿ ಕೊಟ್ಟಿರೋದನ್ನು. ಇವಾಗ ಅದರಲ್ಲಿ ಒಂದು ಜಾಗದಲ್ಲಿ ಐದು ಅಡಿ ಎಂಟು ಇಂಚ್ ಬಂದಿದ್ದಾರೆ, ಏನೋ ದೂ ದಬಾಯಿಸ್ಕೊಂಡು ಒತ್ತುವರಿ, ಅದನ್ನು ಕೋರ್ಟ್ಗೆ ಹಾಕ್ಕೊಂಡಿದ್ದಾರೆ. ಪಿ ಡಿ ಒ ಸೆಕ್ರೆಟ್ರಿ ಬಂದು ಹೇಳಿದ್ರು ಅವರು ಹೋಗಿದ್ದಾರೆ. ನಮ್ದು ಈಗ ಈ ಸುತ್ತು ಮಾಡಿಲ್ಲ, ನಮ್ದು ಇನ್ನೂ ನಾಲ್ಕು ವರ್ಷದಿಂದ ಈ ಸುತ್ತಿಗೆ ಅರ್ಜಿ ಕೊಟ್ಟಿದ್ದೀವಿ, ಅದು ಇನ್ನೂ ಡಿಕ್ಲೇರ್ ಆಗಿಲ್ಲ. ಇವತ್ತೆಲ್ಲ ಕೋರ್ಟ್ಗೆ ಹೋಗಿ ಬಂದಿದ್ದೀವಿ. ಈ ರೀತಿ ನಡೀತಾ ಇದೆ ಪಂಚಾಯತಿಗಳಲ್ಲಿ, ಭಾರಿ ಮೋಸ ನಡೀತಾ ಇದೆ. ನಾವೇನು ಮಾಡೋಕ್ಕಾಗ್ತಾ ಇಲ್ಲ.
ನಾನು ಎರಡು ವರ್ಷದಿಂದ ತಿರುಗಾಡ್ತಾ ಇದ್ದೀನಿ ನಿಮಗೆ ಸಾಗುವಳಿ ಶೀಟಿಗೆ. ಬೊಮ್ಮಸಂದ್ರ ಅಂತ ವೆಂಕಟಸ್ವಾಮಿ ಅಂತ. ಒಂದು ಎಕರೆಗೆ ಎರಡು ಲಕ್ಷ ಕೇಳ್ತಾ ಇದ್ದಾರೆ ಕೇಳ್ತಾರೆ ಸೆಕ್ರೆಟ್ರಿ ಆರ್ ಐ ಅವ್ರನ್ನ ಬೇರೆ ಅವ್ರನ್ನ ಆಗ ಕಳಿಸ್ಬಿಡೋದು, ನಮ್ಮ ಹತ್ರ ಕೇಳೋದು, ಹಿಂಗೆ ಮಾಡ್ತಾ ಇದ್ದಾರೆ. ತಿರುಗಾಡಿ ತಿರುಗಾಡಿ ಸಾಕಾಗ್ತಾ ಇದೆ ಇಲ್ಲಿ ಇಲ್ಲಿ ಬಂದು. ಯಾವ್ದನ್ನ ಕೇಳಿದ್ರೆ ಎರಡು ಲಕ್ಷ ಕೊಡಪ್ಪ ನೀವು ಅಂತಾರೆ. ಎಲ್ಲಿ ಬಂದ್ರೂ ದುಡ್ಡು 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 ಅಂತಾರೆ. ಆಲಂಗೂರು ಶ್ರೀನಿವಾಸ್ ಇದ್ದಾಗ ಒಬ್ಬ ಒಬ್ಬರು ಕೇಳ್ತಾ ಇಲ್ಲ, ಒಂದು ರೂಪಾಯಿ ಕೇಳ್ತಾ ಇಲ್ಲ. ಏನೋ ಆ ಖರ್ಚಿಗೆ ಒಂದು ಐದು ಸಾವಿರನೋ ಹತ್ತು ಸಾವಿರನೋ ಕೇಳ್ತಾ ಇದ್ರು. ಇವಾಗ ಅಲ್ಲ, ಹಂಗಲ್ಲ. ಹಾಂ, ಇವಾಗ ಎರಡು ಲಕ್ಷ ಫಿಕ್ಸೆಡ್ ಅಂತೆ ಅದು ಹೇಳೋದು ಹೇಳೋದು ಹಾಂ ಕೇ ನೀವು ಹೇಳಿದ್ದಾರೆ ನಮಗೂ.
ಕೋರ್ಟ್ ಆರ್ಡ್ರನ್ನು ಕೊಟ್ಟರೆ ಕೆಲಸ ಮಾಡಿ ಅಂತ ಕೋರ್ಟ್ ಆರ್ಡ್ರನ್ನು ಧಿಕ್ಕಾರ ಮಾಡ್ತಾರೆ ತಾಲೂಕು ಆಫೀಸಲ್ಲಿ. ಕೋರ್ಟ್ ಆರ್ಡ್ರ್ಗಳು ಇವ್ರ ಪರವಾಗಿ ಆರ್ಡರ್ಸ್ ಕೊಟ್ಟರೆ ರೈತರ ಪರವಾಗಿ ಅದನ್ನು ಮಾಡ್ತಾ ಇಲ್ಲ. ಇರ್ಲಿ ಇಲ್ಲಿ ಇರಿ, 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 ಇಲ್ಲಿ ಒಳಗಡೆ ಇರೋದು ಈ ಕಡೆ ಕರೆಕ್ಟಾಗಿ. ಭಯ ಭಕ್ತಿ ಏನೂ ಇಲ್ಲ. ರೈತರು ಸಾಮಾನ್ಯ ಜನ ತಿರ್ತಾರೆ ಅಂತ ಒಂದು ಇದೇ ಇಲ್ಲ ಇವರಿಗೆ ಅಧಿಕಾರಿಗಳಿಗೆ.
ಸರ್ಕಾರಿ ಕೆಲಸಗಳು ಸೇವೆ ಮಾಡ್ತಾ ಇಲ್ಲ ಸರ್ ಅವರು, ಎಲ್ಲ ದುರುಪಯೋಗ ಅಷ್ಟೇ.